ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಕನ್ನಡ ಚಿತ್ರರಂಗದ ದೊರೆ. ಕನ್ನಡಕ್ಕೆ ಬಂದ ನಟರಲ್ಲಿ ಅಣ್ಣಾವ್ರ ಸ್ಥಾನ ಅಜರಾಮರವಾಗಿದೆ. ಮುತ್ತುರಾಜ್ ಎಂಬ ಹೆಸರಿನಿಂದ ಹುಟ್ಟಿ ನಂತರ ರಾಜ್ಕುಮಾರ್ ಎಂಬ ಹೆಸರಿನಲ್ಲಿ ಜನಮನಗಳನ್ನು ಗೆದ್ದರು. ಆದರೆ ನಿಮಗೆ ಗೊತ್ತಾ, ಅಣ್ಣಾವ್ರ ಜೀವನದಲ್ಲಿ ಕೆಲವೊಂದು ಅಪರೂಪದ ಘಟನೆಗಳು, ಅವಮಾನಗಳು ಕೂಡ ನಡೆದಿವೆ. ಇಂದು ಈ ವಿಡಿಯೋದ ಪಯಣದಲ್ಲಿ ಆ ಘಟನೆಗಳನ್ನು ನೆನಪಿಸಿಕೊಳ್ಳೋಣ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಅವರ ಸರಳತೆಯನ್ನು ನೋಡಿ ನೀವೇ ಅಚ್ಚರಿ ಪಡುತ್ತೀರಿ. ಅದಕ್ಕೂ ಮುನ್ನ ನಮ್ಮ ಮಾಯಾವಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೂ ಈ ಸಮಯದಲ್ಲಿ ಅಣ್ಣವರ ಯಾವ ಸಿನಿಮಾ ನಿಮಗೆ ನೆನಪಿಗೆ ಬರುತ್ತದೆ ಎಂದು ಕಮೆಂಟಲ್ಲಿ ತಿಳಿಸಿ. ಚಿತ್ರರಂಗಕ್ಕೆ ಮೊದಲು ಬಾರಿಗೆ ಕಾಲಿಟ್ಟಾಗ ಸಾಕಷ್ಟು ಅವಮಾನಗಳು, ಟೀಕೆಗಳು ಅವರನ್ನ ಹಿಂಬಾಲಿಸಿವೆ. ಉದ್ದ ಮೂಗಿನ ಕಾರಣಕ್ಕೆ ಬೇಡರ ಕಣ್ಣಪ್ಪ ಚಿತ್ರದ ಆಯ್ಕೆಗೆ ನಿರ್ಮಾಪಕ ಮಿಯಪ್ಪನ್ ಹಿಂದು ಮುಂದು ನೋಡಿದ್ದರು. ಅದೇ ಸಮಯದಲ್ಲಿ ಮುತ್ತುರಾಜ್ ಕೇವಲ ಪೌರಾಣಿಕ, ಐತಿಹಾಸಿಕ ಸಿನಿಮಾಗಳಿಗೆ ಮಾತ್ರ ಲಾಯಕ್ಕು ಎಂದು ಕೆಲವರು ಹೇಳುತ್ತಿದ್ದರು. ಆದರೆ ಅವೆಲ್ಲ ಮಾತುಗಳನ್ನು ತಳ್ಳಿ ಡಾಕ್ಟರ್ ರಾಜ್ಕುಮಾರ್ ತಮ್ಮ ನಟನೆಯಿಂದ ಎಲ್ಲರನ್ನೂ ಮೆಚ್ಚಿಸಿದರು. ಅವರು ಬರೀ ಪೌರಾಣಿಕ ಮತ್ತು ಐತಿಹಾಸಿಕ ಪಾತ್ರಗಳಲ್ಲಿ ಮಾತ್ರವಲ್ಲ, ಸಾಮಾಜಿಕ ಸಿನಿಮಾಗಳಲ್ಲೂ ಬಾಂಡ್ ಶೈಲಿಯ ಸಿನಿಮಾಗಳಲ್ಲೂ ಅದ್ಭುತವಾಗಿ ನಟಿಸಿದರು. ಅವರ ಕಾಲದಲ್ಲಿ ಬಂದ ಉದಯ್ ಕುಮಾರ್ ಮತ್ತು ಕಲ್ಯಾಣ್ ಕುಮಾರ್ ಅವರು ಕೂಡ ಒಳ್ಳೆಯ ಪ್ರತಿಭೆಗಳೇ. ಆದರೆ ಹೆಚ್ಚು ಕಾಲ ಸಿನಿಮಾ ರಂಗದಲ್ಲಿ ಉಳಿಯಲು ಸಾಧ್ಯವಾಗಲಿಲ್ಲ. ಅಂತಿಮವಾಗಿ ಉಳಿದು ಬೆಳೆದು ರಾಜನಂತೆ ಮೆರೆದವರು ಅಣ್ಣವರು. 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಪ್ರತಿ ಪಾತ್ರಕ್ಕೂ ಹೊಸ ಜೀವ ತುಂಬಿದವರು. ಎಷ್ಟೇ ಎತ್ತರಕ್ಕೆ ಏರಿದರೂ ನಾನು ಚಿಕ್ಕವನು ಎನ್ನುವ ಸರಳ ಮನಸ್ಸು ಅಣ್ಣವರಲ್ಲಿತ್ತು. ಇದೇ ಗುಣವೇ ಅವರನ್ನ ಜನಮನದ ದೇವರಾಗಿ ಮಾಡಿತ್ತು. ಪರಭಾಷೆಯ ದಿಗ್ಗಜ ಕಲಾವಿದರು ಕೂಡ ಅವರ ಸರಳತೆಗೆ ಮಾರು ಹೋಗುತ್ತಿದ್ದರು. ಅವರು ನಟ ಮಾತ್ರವಲ್ಲ, ಗಾಯಕನಾಗಿಯೂ ಕನ್ನಡಿಗರ ಮನಸ್ಸನ್ನ ಗೆದ್ದವರು. ಆದರೆ ಇತರರನ್ನು ಬೆಳೆಯಲು ಬಿಡಲಿಲ್ಲ ಎಂಬಂತಹ ಆರೋಪಗಳು ಬಂದವು. ಕೆಲವರು ರಾಜ್ ವಿಷ್ಣು ನಡುವೆ ಅಂತರ ತಂದರು. ನಿರ್ದೇಶಕರು ಪುಟ್ಟಣ್ಣ ಕಣಗಾಲ್ ಹಾಗೂ ಸಿದ್ದಲಿಂಗಯ್ಯ ಕೂಡ ಕೆಲ ಸಂದರ್ಭಗಳಲ್ಲಿ ಅಣ್ಣವರ ಮೇಲೆ ಮುನಿಸಿಕೊಂಡರು. ಆದರೆ ಹತ್ತಿರದಿಂದ ಬಲ್ಲವರು ಅದನ್ನೆಲ್ಲ ಅಣ್ಣವರ ವಿರೋಧಿಗಳು ಸೃಷ್ಟಿಸಿದ ಸುಳ್ಳು ಎನ್ನುತ್ತಾರೆ. ಹಿರಿಯ ನಟ ಸುಂದರ್ರಾಜ್ ಹಳೆಯ ಸಂದರ್ಶನವೊಂದರಲ್ಲಿ ಅಣ್ಣವರ ಬಗ್ಗೆ ಕೆಲವು ವಿಷಯಗಳನ್ನ ಹೇಳಿಕೊಳ್ಳುತ್ತಾರೆ. ಒಮ್ಮೆ ಸಿನಿಮಾ ಶೂಟಿಂಗ್ ಸೆಟ್ನಲ್ಲಿ ರಾಜ್ಕುಮಾರ್ ಕೂರಲು ಹೋದಾಗ ಯಾರೋ ಕುರ್ಚಿಯನ್ನ ಎಳೆದು ಬಿಟ್ಟರು. ಅಣ್ಣವರು ಕೆಳಗೆ ಬಿದ್ದರು. ಅಲ್ಲಿದ್ದ ಕೆಲವರು ನಕ್ಕರು. ಆದರೆ ಆ ನೋವನ್ನ ಅವರು ತಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದರು. ನೇರವಾಗಿ ಯಾರಿಗೂ ಕೂಡ ಹೇಳಲಿಲ್ಲ. ಆದರೆ ನನಗೆ ಒಂದು ದಿನ ಆ ಘಟನೆಯನ್ನ ಹೇಳಿಕೊಂಡರು. ಅದೇ ಸಂದರ್ಶನದಲ್ಲಿ ಸುಂದರ್ರಾಜ್ ಅಣ್ಣವರ ಬಗ್ಗೆ ಹೃದಯ ಸಂಗಮ ಮಾತುಗಳನ್ನ ಹೇಳಿದ್ದಾರೆ. ಕನ್ನಡಕ್ಕೊಬ್ಬರೇ ಕೈಲಾಸಂ ಇದ್ದರೆ ಚಿತ್ರರಂಗಕ್ಕೊಬ್ಬರೇ ರಾಜ್ಕುಮಾರ್. ರಾಜ್ಕುಮಾರ್ ಅಂದರೆ ಕನ್ನಡವೇ. ಬಿಳಿ ಪಂಚೆ, ಬಿಳಿ ಶರ್ಟು ಅಷ್ಟೇ ಅವರ ವೇಷ. ಅವರಿಗೆ ಬಂಗಲೆ, ಕಾರು, ಸಂಪತ್ತು ಎಂಬ ಆಸೆ ಇರಲಿಲ್ಲ. ಒಳ್ಳೆಯ ಊಟ, ಒಳ್ಳೆಯ ಸ್ನೇಹ ಇಷ್ಟೇ ಅವರ ಖುಷಿಯಾಗಿತ್ತು. ಇವತ್ತಿನ ಕಲಾವಿದರು ಕೋಟಿ ಕೋಟಿ ಸಂಪಾದಿಸಿದ್ದಾರೆ. ಆದರೆ ಅಣ್ಣವರಂತಹ ಸರಳ ವ್ಯಕ್ತಿತ್ವ ಯಾರಿಗೂ ಇಲ್ಲ. ಅವರು ತಮ್ಮ ಆರಂಭದ ದಿನಗಳ ಕಷ್ಟಗಳನ್ನು ಸಹ ಹಂಚಿಕೊಳ್ಳುತ್ತಿದ್ದರು. ಒಂದು ಸಿನಿಮಾ ಮಾಡಿದರೆ 2 ಇಡ್ಲಿ, ಮತ್ತೊಂದು ಸಿನಿಮಾ ಮಾಡಿದರೆ 3 ಇಡ್ಲಿ, ಚಿತ್ರಾನ್ನ ಅಷ್ಟೇ ಸಂಭಾವನೆಯಾಗಿತ್ತು. 60ರ ದಶಕದ ನಂತರ ಮಾತ್ರ ನಾನು ಹಣ ನೋಡಿದೆ. ಬಂಗಾರದ ಮನುಷ್ಯ ಸಿನಿಮಾ ಆದ ಬಳಿಕ ನನ್ನ ಸಂಭಾವನೆ 5,000ಕ್ಕೆ ಏರಿತು ಎಂದು ಅಣ್ಣಾವ್ರೇ ಹೇಳಿಕೊಂಡಿದ್ದಾರೆ. ಈ ಮಾತುಗಳನ್ನು ಕೇಳಿದಾಗ ನಮಗೆ ತಿಳಿಯುವುದು ಅಣ್ಣಾವ್ರ ಯಶಸ್ಸು ಹಠ, ಶ್ರಮ, ತಾಳ್ಮೆ ಇವುಗಳ ಫಲವಾಗಿದೆ. ಯಾರೇ ತಡೆದರೂ, ಯಾರೇ ಅವಮಾನ ಮಾಡಿದರೂ ಅವರು ಅದನ್ನೆಲ್ಲ ಹೃದಯದಲ್ಲಿ ಸಹಿಸಿಕೊಂಡು ಮುಂದೆ ನಡೆದುಕೊಂಡರು. ಭೂದಾನ ಚಿತ್ರದ ಶೂಟಿಂಗ್ ಸಮಯದಲ್ಲಿ ನಡೆದ ಮತ್ತೊಂದು ಘಟನೆ ಎಂದರೆ, ಕಲ್ಯಾಣ್ ಕುಮಾರ್ ಅವರು ಚೇರ್ ಎಳೆದು ಬಿಟ್ಟಿದ್ದ ಕಾರಣ ಅಣ್ಣಾವರು ಕೆಳಗೆ ಬಿದ್ದರು. ಅವರಿಗೆ ನೋವಾಗಿತ್ತು. ಆದರೆ ಅವರು ಅದನ್ನ ಯಾರಿಗೂ ಕೂಡ ಹೇಳಿಕೊಂಡಿರಲಿಲ್ಲ. ಆದರೆ ಸುಂದರ್ರಾಜ್ ಅವರಿಗೆ ಮಾತ್ರ ಈ ವಿಷಯಗಳನ್ನ ಹಂಚಿಕೊಂಡಿದ್ದಾರೆ. ಇಂತಹ ಘಟನೆಗಳು ಅಣ್ಣಾವರ ವ್ಯಕ್ತಿತ್ವವನ್ನ ತೋರಿಸುತ್ತವೆ. ದೊಡ್ಡ ಸ್ಥಾನದಲ್ಲಿದ್ದರೂ, ದೊಡ್ಡ ನಟರಾಗಿದ್ದರೂ ಮನದಲ್ಲಿ ಅಸಹನೆ, ಕೋಪ ಇಟ್ಟುಕೊಳ್ಳದೆ ಜೀವನ ಪೂರ್ತಿ ವಿನಮ್ರತೆಯಿಂದ ನಡೆದುಕೊಂಡರು. ಅಂತಿಮವಾಗಿ ಹೇಳಬೇಕಾದರೆ ರಾಜ್ಕುಮಾರ್ ಎಂದರೆ ಕೇವಲ ಒಬ್ಬ ನಟರ ಹೆಸರು ಅಲ್ಲ, ಅದು ಕನ್ನಡದ ಹೆಮ್ಮೆ, ಕನ್ನಡಿಗರ ಹೃದಯದ ತಂತಿ. ಅವರ ಸರಳತೆ, ಸಾಧನೆ, ಅವಮಾನ, ಅನ್ಯಾಯಗಳನ್ನು ಸಹಿಸಿಕೊಂಡು ಬೆಳೆದ ಹಾದಿ ಇವೆಲ್ಲವೂ ಅವರನ್ನ ಅಜರಾಮರನ್ನಾಗಿಸಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಇಂತಹ ಸಿನಿಮಾ ಮಿಸ್ಟರಿ ಫ್ಯಾಕ್ಟ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಯಾವತ್ತೂ ಮರಿಬೇಡಿ.